ಫ್ರೆಂಡ್ಸ್ ನೋಡ್ರಿ, ಶ್ರಾದ್ದ ಅದು ಇವತ್ತು ನಮ್ಮ ಅಪ್ಪನ ಅಪ್ಪಂದು. ಹಾಗಾಗಿ ನಮ್ಮಮ್ಮ ಮಡೀಲಿ ಅಡುಗೆ ಮಾಡ್ಲಿಕ್ಕತ್ತಾಳ, ನಮ್ಮಪ್ಪ ಪೂಜೆ ಮಾಡ್ಲಿಕ್ಕತ್ತಾನ. ನಾವು ಆದಷ್ಟು ಕೆಲಸ ಮಾಡಿಕೊಂಡು ಸುಮ್ಮ ಕೂತ್ಬಿಟ್ಟಿವಿ. ಆರಾಧ್ಯ ಮಾಡ್ಕೊಂಡಳ. ಕೂಲರ್ ಸಿಕ್ಕಾಪಟ್ಟೆ ಸೆಕೆ ನೋಡ್ರಿ, ಎಷ್ಟು ಸ್ವಲ್ಪ ಕೆಲಸ ಮಾಡಿದ್ರೇ ಸೆಕೆ ಸ್ಟಾರ್ಟ್ ಆಗ್ಬಿಡ್ತದ. ಲವಂಗ ತಿನ್ನತ್ತೀನಿ, ಲವಂಗ ವಾಯ್ಸ್ ಹೋಗ್ಯದಲ್ಲ ಅದಕ್ಕೆ. ನಮ್ಮ ಶ್ರೇಯ ನನ್ನ ಜೊತೆ ತಿರ್ಗಾಡಕತ್ತಾಳ. ಮುಖ ಸ್ವಲ್ಪ ದಪ್ಪ ಆಗ್ಯದ ಇವತ್ತು ನೋಡ್ರಿ. ಹಾಂ ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಅಮ್ಮ ಅಡ್ಗೆ ಮಾಡ್ಲಿಕ್ಕತ್ತಾಳ. ಮಡೀಲಿ ಅಡ್ಗೆ ನಾವು ಮುಟ್ಟೋ ಹಾಗಿಲ್ಲ, ಹಂಗಾಗಿ ದೂರ್ಲಿಂತ ವಿಡಿಯೋ ಮಾಡತ್ತೀನಿ. ಮತ್ತು ಇವತ್ತು ಏನಂತಂದ್ರೆ ಶ್ರಾದ್ದ ಇದ್ದಿದ್ದ ಸಂಬಂಧ ಸಜ್ಜಕದ ಹೋಳ್ಗೆ ಮಾಡತ್ತಾರ. ಅಂದ್ರೆ ಸಜ್ಜಕದ ಹೋಳ್ಗೆ ನಾವು ಜಾಸ್ತಿ ಮಾಡಂಗಿಲ್ಲ. ಈ ಥರ ಶ್ರಾದ್ದ ಪಕ್ಷ ಆಮೇಲೆ ಪಕ್ಷಿಮಾಸ ಅಂತ ಬರುತ್ತಲ್ಲ, ಅವಾಗ ಅಷ್ಟೇ ನಾವು ಸಜ್ಜಕದ ಹೋಳ್ಗೆ ಮಾಡೋದು. ಯಾವಾಗ ಬೇಕು ಅವಾಗೇನೆ ನಾವು ಸಜ್ಜಕದ ಹೋಳ್ಗೆ ಮಾಡಂಗಿಲ್ಲ. ಇವತ್ತು ಶ್ರಾದ್ದ ಇದ್ದಿದ್ದ ಸಂಬಂಧ ಸಜ್ಜಕದ ಹೋಳ್ಗೆ ಮಾಡತ್ತಾರ. ಆಮೇಲೆ ನಾವು ತಿಂದು ಭಾಳ ದಿವಸ ಆಯ್ತು. ನಮ್ಮಮ್ಮ ಎಲ್ಲ ಅಡ್ಗೆ ಒಳಗೂ ಒಂಥರ ಪರ್ಫೆಕ್ಟ್. ನಮ್ಮಮ್ಮ ಹೆಂಗೆ ಮಾಡಿದ್ರು ಅದು ಸೂಪರಾಗೇ ಆಗಿರ್ತದೆ. ಇವತ್ತು ಹೋಳ್ಗೆ ರೆಡಿ ಆಗ್ಲಿಕತ್ತವ. ಇನ್ನೂ ಆಚಾರ ಬಂದಿಲ್ಲ. ಆಚಾರ ಬರೋಷ್ಟಿಗೆ ಎಲ್ಲ ಅಡುಗೆ ರೆಡಿ ಮಾಡಿಕೊಂಡು ಕೂತಿರ್ತಾಳೆ ಅಮ್ಮ. ನೋಡ್ರಿ ಹಂಗೆ ಮಾಡ್ಲಿಕತ್ತಾಳ. ಇಲ್ಲಿ ಆರಾಧ್ಯ ಮಲ್ಕೊಂಡಾಳ. ಇಲ್ಲಿ ಅಪ್ಪ ಒಳಗೆ ಪೂಜೆ ಮಾಡ್ಲಿಕತ್ತಾನ. ಮನೆ ಫಸ್ಟ್ ಮನೆ ದೇವ್ರ ಪೂಜೆ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಕೋತಾರ. ಆವಾಗನೇ ಆಚಾರ ಬಂದು ಅದು ಶ್ರಾದ್ದದ ಏನೇನು ಇದು ಇರ್ತದಲ್ಲ ಅದೆಲ್ಲ ಮಾಡ್ತಾರೆ. ಸೊ ಸದ್ಯಕ್ಕೆ ಅಪ್ಪ ದೇವ್ರ ಮನ್ಯಾಗ ಪೂಜೆ ಮಾಡ್ಲಿಕತ್ತಾರ. ಆ ಅಲ್ಲಿ ಅದ ಅಲ್ಲಿಗ ಅರ್ಶಿನ ಕುಂಕುಮ.
ಆಚಾ ತುಪ್ಪ ಹಾಕಿಲ್ಲ. ಓಂ ಸ್ವಸ್ತಿಂ ರಾಮರಾಜ್ಯಂ ಭೋಜ್ಯಂ ಮಹಾರಾಜ್ಯಂ ರಾಜ್ಯಂ ಪಾಲಮಿತ್ರಂ ಯತ್ಕರೋಮಿ ಶ್ರಾದ್ದ ಸಂಪೂರ್ಣಃ ಮಹಾನೈವೇದ್ಯಂ ಸಮರ್ಪಯಾಮಿ. ಓಂ. ನೋಡಿ ಮಾಡಿದ್ದೆಲ್ಲ ನಾವು ಆ ಸಲ ಒಂದು ಏನೋ ಮಾಡ್ತೈತಿ ನೋಡು.
ಆ ಫ್ರೆಂಡ್ಸ್ ಏನಂತಂದ್ರೆ ಅಡುಗೆ ಎಲ್ಲ ಮಾಡಿರ್ತಾರಲ್ಲ, ಮಾ ನೈವೇದ್ಯ ಅಂತೇಳಿ ಮಾಡ್ತಾರೆ. ಮಾ ನೈವೇದ್ಯ ಅಂದ್ರೆ ಈ ಸಪ್ರೇಟ್ ಎಲೆ ಒಳಗೆ ಬಡಿಸಿ ಆ ಥರ ಮಾಡಂಗಿಲ್ಲ. ಮಾ ನೈವೇದ್ಯ ಅಂತಂದ್ರೆ ಹಿಂಗೆ ಮಾಡ್ತಾರೆ. ಆಮೇಲೆ ದೇವ್ರ ಮನೆ ಸ್ವಲ್ಪ ದೂರ ಅದ ನಮಗೆ, ಹಾಗಾಗಿ ಅಮ್ಮ ಎಲ್ಲ ತೊಗೊಂಡು ಹೋಗ್ಲಿಕ್ಕಾಗಲ್ಲ. ಹಾಗಾಗಿ ದೇವ್ರನ್ನೇ ಅಪ್ಪ ಅಡುಗೆ ಮನೆಗೆ ತೊಗೊಂಬಂದ್ಬಿಟ್ಟು ಮಾ ನೈವೇದ್ಯ ಮಾಡಿ ಮಂಗಳಾರತಿ ಮಾಡಿಕೊಂಡು ಮತ್ತು ಅಲ್ಲಿಗೆ ತೊಗೊಂಡು ಹೋಗಿ ಇಡ್ತಾರೆ. ಆಚಾರ ಬಂದಿಂದ ಅವರೇ ಎಲ್ಲ ತೀರ್ಥ ಎಲ್ಲ ಕೊಡೋದು. ಆಚಾರ ಬರೋಕ್ಕಿಂತ ಮುಂಚೆ ತೀರ್ಥ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿರ್ತಾರೆ ಅಪ್ಪ. ಅವರೇನು ಬಂದಿಲ್ಲ, ಬರೋ ಟೈಮ್ ಆಗ್ಯದ ಇವಾಗ.
ಕೋಟಿ ದೇವರು, ಕೋಟಿ ದೇವರು.
ಹಾಂ ಫ್ರೆಂಡ್ಸ್, ನೋಡಿರಿ ಇವಾಗ ಬಂದರು ಆಚಾರು. ಇವರು ಆಚಾರರು ಪ್ಲಸ್ ನಮಗೆ ಮಾಮನೇ ಆಗಬೇಕು. ಹಂಗಾಗಿ ಅವ್ರು ಬಂದರು ಇವಾಗ ಜಸ್ಟು ನೀರೆಲ್ಲ ಕುಡಿದು ಆಮೇಲೆ ಮತ್ತೆ ಹೋಗಿ ಸ್ನಾನ ಮಾಡ್ಕೊಂಬರ್ತಾರೆ ಅವರು.
ಯಾಕಂದ್ರೆ
ಬಂಗಾರನಾಳ್
ಗಿರ್ನಾಳ್ ಡಾಕ್ಟರ್.
ಅವ್ರ ತಮ್ಮನ ಮಗ.
ಹ್ಮ್ ಯಾರು? <laughs> ಏ ಕೋಚೆ ಬೇಗಂ
ಬೇಗಂ ಬೇಗಂ
ಕೈ ಕೈ ಅಂದರ್.
छोड़ो बाद में आजा.
ಬ್ರಹ್ಮ ಗೋಸ್ತ್ರೋಮ ಶುಭೇಶ್ವರ ಮುಹೂರ್ತೆ ಶ್ರೀ
ಎಲ್ಲಿ ಹೇಳಿದ್ರಿ? ಕಾಲು ತಗೊಂಬೋಗು.
ಭರತವರ್ಷೇ ಭರತಖಂಡೆ ಜಂಬೂದ್ವೀಪೇ ಬ್ರಹ್ಮಸ್ವಾರ್ಧೆ ಪುಣ್ಯೋದಯ ದಂಡಕಾರಣ್ಯೆ ದೇಶೇ ಗೋದಾವರ್ಯಾः ದಕ್ಷಿಣೆ ದೇಶೇ ಶಾಲಿವಾಹನೇವೋರ್ಧ್ವಾಕಾರೆ ರಾಮಕ್ಷೇತ್ರೆ अस्मिन् वर्तमाने व्यावहारिके चान्द्रमानेन पूर्वादेश संवत्सराणां मध्ये ಶೋಭನಾನಾಮ ಸಂವತ್ಸರೋ ಮಾಘಮಾಸೆ ಕೃಷ್ಣಪಕ್ಷೆ ಅದ್ಯಾಮ ಯಾವುದು ಪಂಚಮಿ ಚತುರ್ಥಿಯ ಅದೇ ಯಾವ ತಿಥಿ ಯಾವ್ದು ನಿಮ್ದು? ಚೌತಿ. ಹ್ಮ್ ಚತುರ್ಥ್ಯಾಂ ಭಗವತ್ಯ ವಾಸರಃ ವಾಸಯುಕ್ತಾಯಾಮ ಸೌಮ್ಯ ವಾಸನೆ ಶುಭ ನಕ್ಷತ್ರೆ ಶುಭ ಯೋಗ ಶುಭ ಗಣಯೋಗ ಗ್ರಹ ಗುಣಗಣ ವಿಶೇಷಾಯಾಮ ಶುಭ ತಿಥೌ ಶ್ರೀ ವಿಷ್ಣು ಪ್ರೇರಣಾ ಶ್ರೀ ವಿಷ್ಣು ಪ್ರೀತ್ಯರ್ಥಂ ನಿತ್ಯ ಕರ್ಮ ಬ್ರಹ್ಮ ಯಜ್ಞ ಕುರು.
ಹಾಂ ಫ್ರೆಂಡ್ಸ್, ನೋಡ್ರಿ ಒಂದು ಕಡೆ ಅವ್ರದ್ದು ಮಂತ್ರ ಪೂಜೆ ಎಲ್ಲ ಸ್ಟಾರ್ಟ್ ಆಗ್ಯದ. ಇನ್ನೊಂದು ಕಡೆ ನಮ್ಮ ಸಣ್ಣಕ್ಕ ಇದಾರಲ್ಲ, ಅವರು ಬಂದರು. ಯಾಕಂದ್ರೆ ನಾಳೆ ಫಂಕ್ಷನ್ ಅದ, ಹಾಗಾಗಿ ಇವಾಗ ಜಸ್ಟ್ ಬಂದರು ಅವರು ಕೂಡ.
ಅನಿರುದ್ಧಾಯ ಪುರುಷೋತ್ತಮಾಯ ದೋಕ್ಷಾಯ ನರಸಿಂಹಾಯ ಅಚ್ಯುತಾಯ ಜನಾರ್ದನಾಯ ಉಪೇಂದ್ರಾಯ ಹರೇ ನಮಃ ಶ್ರೀಕೃಷ್ಣ ಪರಮಾತ್ಮನೇ ನಮಃ. ಪ್ರಣವರ್ಷ ಪರಬ್ರಹ್ಮ ಶ್ರೀ ಪರಮಾತ್ಮ ದೇವತಾ ದೇವಿ ಪ್ರಾಣಾಯಾಮ ಯೋಗ ಓಂ ಓಂ ಭಾ ಓಂ ಸ್ವಾಹ ಓಂ ಮಹಾ ಓಂ ಜನಃ ಓಂ.
ಹಾಂ ಫ್ರೆಂಡ್ಸ್, ನೋಡ್ರಿ ಅವ್ರದ್ದೆಲ್ಲ ಪೂಜೆ ಅದೆಲ್ಲ ಮುಗೀತು. ಶ್ರಾದ್ದದ ಏನೇನು ಮಾಡಬೇಕೆಲ್ಲ ಮಾಡಿ ಮುಗಿಸಿ ಆಚಾರ ಊಟಕ್ಕೆ ಕೂತಾರ. ಹಂಗೆ ಅಪ್ಪನೂ ಬಡಿಸ್ಕೋತಾರ. ಬಡಿಸ್ಕೊಂಡು ಆಚಾರ ಊಟ ಅದೆಲ್ಲ ಆದಮೇಲೆ ನಾವು ಊಟ ಮಾಡಬೇಕು. ಇವಾಗ ಸದ್ಯಕ್ಕೆ ಇವತ್ತಿನ ವ್ಲಾಗ್ ಇಷ್ಟಿತ್ತು. ನಾಳೆ ಫಂಕ್ಷನ್ ವ್ಲಾಗ್ ಹಾಕ್ತೀನಿ, ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. Thank you so much friends, bye bye.